ಕ್ರಾಂತಿ ಇಲ್ಲ ಅಂತಂದ್ರೂ ಕೂಡ DK Shivakumar ಅವರು ಸಿಎಂ ಆಗಬೇಕು ಅನ್ನುವಂತಹ ಕೂಗುಗಳು ಕೇಳಿ ಬರ್ತಾ ಇದೆ. ಟೆಂಪಲ್ ರನ್, ಸ್ವಾಮೀಜಿ ಭೇಟಿ ಬಳಿಕ ಇದೀಗ ಯಾಗ ಹೋಮಗಳನ್ನ ಶುರು ಹಚ್ಕೊಂಡಿದ್ದಾರೆ. ಸಿಎಂ ಆಗೋದಕ್ಕೆ ಮಾಡಿಸ್ತಾ ಇದ್ದಾರ ಪವರ್ಫುಲ್ ಯಾಗವನ್ನ ಅನ್ನುವಂತಹ ಪ್ರಶ್ನೆ. ಈ ಒಂದು ಯಾಗವನ್ನ ಮಾಡಿಸಿದ್ರೆ ಸಿಎಂ ಪಟ್ಟ ಪಕ್ಕಾ ಅಂತ ಕೂಡ ಹೇಳಲಾಗ್ತಾ ಇದೆ. ಇತ್ತೀಚೆಗಷ್ಟೇ ಸ್ವಾಮೀಜಿಗಳು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಶತಾಯಗತಾಯವಾಗಿ ಸಿಎಂ ಬದಲಾವಣೆ ಆಗ್ತಾರೆ, DK Shivakumar ಅವರು ಸಿಎಂ ಪಟ್ಟಕ್ಕೇರ್ತಾರೆ, ಬಟ್ ಆದ್ರೆ ಅದು 1-1.5 ವರ್ಷಗಳ ಕಾಲ ಅಷ್ಟೇ ಅನ್ನುವಂತಹ ಮಾತುಗಳನ್ನ ಆಡಿದ್ರು. ಇದೀಗ ತೆಲಂಗಾಣ, ಆಂಧ್ರ ಸಿಎಂಗಳೂ ಮಾಡಿಸಿದ್ರು ಆ ಒಂದು ಪವರ್ಫುಲ್ ಯಾಗವನ್ನ. 5 ಹೋಮ ಕುಂಡಗಳಲ್ಲಿ ಈ ಪಂಚಯಾಗ ನಡೀಲಿಕ್ಕಿದೆ. ರಾಜಶ್ಯಾಮಲ ಯಾಗ, ಚಂಡಿಕಾ ಯಾಗ, ರುದ್ರಯಾಗ, ಸುದರ್ಶನ ಯಾಗ, ಗಣಪತಿ ಹೋಮ. ಮೋಸ್ಟ್ ಪವರ್ಫುಲ್ ಯಾಗ ಅಂತಂದ್ರೆ ಅದು ರಾಜಶ್ಯಾಮಲ ಯಾಗ. ರಾಜಶ್ಯಾಮಲ ಯಾಗ ಮಾಡಿದ್ರೆ ಸಿಎಂ ಆಗೋದು ಪಕ್ಕಾನ. DK Shivakumar CM ಆಗಬೇಕು ಅಂತ ಹೇಳಿ ಬುಡಾ ಅಧ್ಯಕ್ಷರಿಂದ ಯಾಗವನ್ನ ನಡೆಸಲಾಗ್ತಾ ಇದೆ. ಆಂಧ್ರ, ತೆಲಂಗಾಣ, ತಮಿಳುನಾಡಿನ 25 ಅರ್ಚಕರಿಂದ ಈ ಒಂದು ಯಾಗವನ್ನ ಮಾಡಲಾಗ್ತಾ ಇದೆ. ಬಳ್ಳಾರಿ ತಾಲೂಕಿನ ಅಮೃತೇಶ್ವರ ದೇಗುಲದಲ್ಲಿ ನಡೀತಾ ಇರುವಂತಹ ಯಾಗ ಇದು. 2 ದಿನಗಳ ಯಾಗ ಕುಂಡದಲ್ಲಿ ವಿಶೇಷವಾಗಿ ಪೂಜೆ, ಹೋಮ, ಹವನಗಳನ್ನ ನೆರವೇರಿಸಲಾಗ್ತಾ ಇದೆ.
యజమాని సంకల్పం చేసినటువంటి శ్రద్ధగా అందరూ కూడా గణపతయే నమః అనేటువంటి దివ్య నామస్మరణ మనసులో చేసుకుంటూ సదా భక్తిగా చెవులారా వినాలని మనవి. జగదంబ విశ్వపాలిని.
ಇದು ಏನು ಯಾಗ, ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಾ, ಏನು ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದೀರಾ?
ಸರ್, ಇದು ರಾಜ್ಯ ಶ್ಯಾಮಲ ಯಾಗ ಅಂತೇಳಿ ಭಾರಿ ದೊಡ್ಡ ಯಾಗ. ನನಗೆ ತಿಳಿದ ಮಟ್ಟಿಗೆ ನಮ್ಮ ಕರ್ನಾಟಕದಲ್ಲಿ ಮಾಡ್ತಾರೆ ಇಲ್ಲ ಗೊತ್ತಿಲ್ಲ, ಹೈದರಾಬಾದಲ್ಲಿ ಮಾಡೋರು ಇದ್ದಾರೆ ಅಂತೇಳಿ ಹೈದರಾಬಾದಿಂದ ಕರೆಸಿದ್ವಿ ಸ್ವಾಮೀಜಿಗಳನ್ನ. ಇದು ಮಾಡಿದ್ರೆ ಭಾರಿ ಶಕ್ತಿವಂತಾದಂಥ ಶಕ್ತಿ ಬರ್ತತೆ. ಈ ರಾಜ್ಯದಂಥ ನಮ್ಮ ಗುರುಗಳಾದಂಥ ಸನ್ಮಾನ್ಯ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಈ ಯಾಗವನ್ನು ಹಮ್ಮಿಕೊಂಡಿದ್ದೇವೆ. ಇದು ಸುಮಾರು ಒಂದು 5 ಯಾಗ ಅಟ್ ಎ ಟೈಮ್ ನಡೀತದೆ. ಇವತ್ತು ಬೆಳಿಗ್ಗೆ 4 ಗಂಟೆಗೆ ಸ್ಟಾರ್ಟ್ ಆಗಿದೆ. ನಾಳೆ ಸಾಯಂಕಾಲವರೆಗೂ ಕೂಡ ಈ ಯಾಗ ಇರ್ತದೆ. ಈ ಯಾಗದಲ್ಲಿ ಭಾರಿ ವಿಶೇಷವಾದಂಥ ಶಕ್ತಿ ಇದೆ. ವಿಶೇಷವಾದಂಥ ಈ ನಂಬದವ್ರನ್ನ ಯಾರು ಕೈ ಬಿಡಲ್ಲ ಅಂತೇಳಿ ಈ ಯಾಗನ್ನ ಏನು ಹೇಳ್ತಾರೆ, ಈ ಯಾಗನ ನಾವು ನಂಬಿದ್ದೀವಿ. ನಾವು ನಮ್ಮ ಮಿಸ್ಸಸ್ಸು ನಂಬಿ ದೇವರ ಮುಂದೆ ನಾವು ಕೈ ಜೋಡಿಸಿ ಯಾಗನ ಏನನ್ನ ಮಾಡಿ ನಮ್ಮ ಸಾಹೇಬರನ್ನ DK Shivakumar ಅವ್ರನ್ನ ಮುಖ್ಯಮಂತ್ರಿ ಈ ರಾಜ್ಯಕ್ಕೆ ಮಾಡಬೇಕು ಅಂತೇಳಿ ದೇವರ ಮುಂದೆ ಬೇಡ್ಕೊತಾ ಇದ್ದೀವಿ.
ಓಂ ಶ್ರೀ ಗುರುಭ್ಯೋ ನಮಃ.
ಹರಿ ಓಂ. ಇವತ್ತಿನ ದಿನ ಬಾಲಾಜಿನಗರ ಈಶ್ವರ ದೇವಸ್ಥಾನದಲ್ಲಿ ಆಂಜನೇಯಲು ಸಾರು ದಂಪತಿಗಳು ಅವರು ವಿಶೇಷವಾಗಿ ಒಂದು ಯಜ್ಞ ಇಲ್ಲಿ ಏರ್ಪಾಟು ಮಾಡಿದ್ದಾರೆ. ಚಂಡಿಕಾ ಪರಮೇಶ್ವರಿ ಚಂಡಿಯಾಗ ಹಾಗೆ ರಾಜಶ್ಯಾಮಲ ರುದ್ರಯಾಗ ಗಣಪತಿ ಸುದರ್ಶನ ಲಕ್ಷ್ಮೀ ನಾರಸಿಂಹ ಯಾಗ ಇಲ್ಲಿ ಏರ್ಪಾಟು ಮಾಡಿದ್ದಾರೆ. ಇವತ್ತಿನಿಂದ ನಾಳೆ ಮಧ್ಯಾಹ್ನ ತನಕ, ಇವತ್ತು ಬೆಳಿಗ್ಗೆ, ಇವತ್ತು ಸಂಜೆ ಮತ್ತು ನಾಳೆ ಬೆಳಿಗ್ಗೆ, ನಾಳೆ ಮಧ್ಯಾಹ್ನ ತನಕ ನಡೆಯೋ ಈ ಕಾರ್ಯಕ್ರಮಗಳೆಲ್ಲ ವಿಶೇಷ ಒಂದೇ, ಅವರಲ್ಲಿ ಉದ್ದೇಶ ಒಂದೇ, ರಾಜ್ಯ ಪ್ರಾಪ್ತಿಗೋಸ್ಕರ DK Shivakumar ಸಾರು ಒಂದು ಸಲ ಖಂಡಿತ ಅವರು ಈ ರಾಜ್ಯ ಮುಖ್ಯಮಂತ್ರಿ ಆಗಬೇಕು, ಅತಿ ಶೀಘ್ರ ಅವರು ಆಗೇಬೇಕು ಅಂತ ಒಂದು ಉದ್ದೇಶಕ್ಕೋಸ್ಕರ ಸಾರು ದಂಪತಿಗಳು, ಆಂಜನೇಯ ಸಾರು ದಂಪತಿಗಳು ಸಂಕಲ್ಪ ಮಾಡಿದ್ದಾರೆ. ಆದ್ದರಿಂದ ಶೃಂಗೇರಿಯಿಂದ, ಹಾಗೆ ಹೈದರಾಬಾದ್ನಿಂದ, ವಿಜಯವಾಡ, ತಿರುಪತಿ ಎಲ್ಲ ಕಡೆಯಿಂದ ಪುರೋಹಿತರನ್ನೆಲ್ಲ ಕರೆಸಿಬಿಟ್ಟು ಅವರ ಸಮ್ಮುಖದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ನಾವು ಮಾಡ್ತಾ ಇದ್ದೀವಿ.
ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ಕುಲಕರ್ಣಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ಒಂದ್ ಕಡೆ DCM DK Shivakumar ಈ ಕುರ್ಚಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಟಿಕ್ ಪಿಟಿಕ್ ಅಂತಿಲ್ಲ, ಎಲ್ಲವನ್ನೂ high command ನಾಯಕರು ನೋಡ್ಕೊಳ್ತಾರೆ ಅಂತ ಹೇಳಿ ಸೈಲೆಂಟ್ ಆಗಿದ್ದಾರೆ. ಮತ್ತೊಂದು ಕಡೆ ಇದೀಗ ಹೈದರಾಬಾದ್ನಲ್ಲಿ ಮಾಡುವಂತಹ ಯಾಗವನ್ನ ರಾಜ್ಯದಲ್ಲಿ ಮಾಡ್ಲಾಗ್ತಾ ಇದೆ. ಈ ಯಾಗವನ್ನ ಮಾಡಿದ್ರೆ, ಈ ರಾಜಶ್ಯಾಮಲ ಯಾಗವನ್ನ ಮಾಡಿದ್ರೆ ಖಂಡಿತವಾಗಿಯೂ DCM CM ಆಗುವಂತಹ ಚಾನ್ಸಸ್ ಇದೆಯಾ?
ಹೌದು ರಮ್ಯಾ, ಏನು ನವೆಂಬರ್ ಕ್ರಾಂತಿ ಅನ್ನುವಂಥದ್ದೇನು ಆರಂಭ ಆಗಿದೆ. ಈ ಆರಂಭದ ಚರ್ಚೆ ಬೆನ್ನಲ್ಲೇ ದೇವಸ್ಥಾನಗಳಿಗೆ DK Shivakumar ಅವರು ಸುತ್ತಿದ್ರು, ಸ್ವಾಮೀಜಿಗಳನ್ನ ಭೇಟಿಯಾದ್ರು. ಇದೀಗ ಹೋಮದ ಸರದಿ. ಹೋಮವನ್ನ ಇದೀಗ ಬಳ್ಳಾರಿ ನಗರದ ಬಾಲಾಜಿ ಕ್ಯಾಂಪ್ ನಲ್ಲಿ ಇರ್ತಕ್ಕಂಥ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ DK Shivakumar ಅವರು ಸಿಎಂ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಒಂದು ಹೋಮವನ್ನ ಮಾಡಿಸಲಾಗ್ತಾ ಇದೆ. ಈ ಹೋಮ ಏನಿದೆ, ರಾಜಶ್ಯಾಮ ಯಾಗ ಹೋಮ ಏನಿದೆ, ಇದನ್ನ ಈ ಹಿಂದೆಯೂ ಕೂಡ ಹಲವಾರು ರಾಜಕಾರಣಿಗಳು ಮಾಡಿದ್ರು. ಅದರಲ್ಲೂ ಆ ತೆಲಂಗಾಣದ ಸಿಎಂ ಆಗಿದ್ದಂತ KCR ಮತ್ತು ಆಂಧ್ರದ ಸಿಎಂ, ಹಿಂದಿನ ಸಿಎಂ ಜಗನ್ಮೋಹನ್ ರೆಡ್ಡಿ, ಈಗಿನ ಚಂದ್ರಬಾಬು ನಾಯ್ಡು ಅವರು ಕೂಡ ಈ ಒಂದು ಯಾಗವನ್ನ ಮಾಡಿದ್ರು. ಅದೇ ಯಾಗವನ್ನ ಆಂಧ್ರ ಮತ್ತು ತೆಲಂಗಾಣ, ತಮಿಳುನಾಡಿನಿಂದ ಸುಮಾರು 25ಕ್ಕೂ ಹೆಚ್ಚು ಪಂಡಿತರನ್ನ ಕರೆಸಿ ಬಳ್ಳಾರಿ ನಗರದ ಬಾಲಾಜಿ ಕ್ಯಾಂಪ್ ನಲ್ಲಿರ್ತಕ್ಕಂಥ ವೆಂಕಟೇಶ್ವರ ದೇವಸ್ಥಾನದಲ್ಲಿ DK Shivakumar ಅವರ ಕಟ್ಟ ಅಭಿಮಾನಿಯಾದಂತ ಬೂಡಾ ಅಂದ್ರೆ ಬಳ್ಳಾರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಆಂಜನೇಯಲು ಅವರು ಮಾಡಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಸಿಎಂ ಆಗ್ಲೇಬೇಕು DK Shivakumar ಅನ್ನುವಂತ ನಿಟ್ಟಿನಲ್ಲಿ ಈ ಒಂದು ಯಾಗವನ್ನ ಮಾಡಿಸ್ತಾ ಇದ್ದಾರೆ. ಈ ಹಿಂದೆ ಈ ಯಾಗವನ್ನ ಮಾಡಿಸಿದಂತವರು ಸಿಎಂ ಆಗಿರ್ತಕ್ಕಂಥದ್ದು ಮತ್ತು ಅಧಿಕಾರವನ್ನ ಬಯಸಿ ಈ ಯಾಗವನ್ನ ಯಾರು ಮಾಡ್ತಾರೆ ಅವರಿಗೆ ಅಧಿಕಾರ ದಕ್ಕತ್ತೆ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಮತ್ತು ನಾಳೆ 2 ದಿನಗಳ ಕಾಲ ಈ ಯಾಗವನ್ನ ಮಾಡ್ಲಾಗ್ತಕ್ಕಂಥದ್ದು ರಮ್ಯಾ.
DCM DK Shivakumar ಅವರು ಕೂಡ ಭಾಗಿಯಾಗುವ ಸಾಧ್ಯತೆ ಇದೆಯಾ ಈ ಯಾಗದಲ್ಲಿ?
ಒಟ್ಟಾರೆಯಾಗಿ ಈ ನಾವು ಕೂಡ ಏನು ಆಯೋಜಕರನ್ನ ಕೂಡ ಸಂಪರ್ಕ ಮಾಡಿದ್ವಿ. DK Shivakumar ಅವರು ಸಿಎಂ ಆಗ್ಬೇಕು ಅನ್ನುವಂತಹ ಅಪೇಕ್ಷೆ ನಮ್ಮೆಲ್ಲರಿಗೂ ಇರ್ತಕ್ಕಂಥದ್ದು, ನಾವೆಲ್ಲರ ಅಭಿಮಾನಿಗಳು. ಹೀಗಾಗಿ ನಾವು ಈ ಯಾಗವನ್ನ ಮಾಡ್ತಾ ಇದ್ವಿ. ಈ ಯಾಗಕ್ಕೆ DKಶಿ ಮತ್ತು ಅವರ ಕುಟುಂಬಸ್ಥರಿಗೂ ಕೂಡ ಆಹ್ವಾನವನ್ನ ಕೊಟ್ಟಿದ್ವಿ. ಆದ್ರೆ ಬರ್ತಾರೆ ಅಂತಕ್ಕಂಥ ಮಾಹಿತಿ ಇಲ್ಲ ಅನ್ನುವಂತ ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ DK Shivakumar ಅವರು ಈ ಒಂದು ಯಾಗದಲ್ಲಿ ಭಾಗಿಯಾಗದೇ ಇದ್ರು ಕೂಡ ಅವರ ನೇತೃತ್ವದ ಅವರ ಮಾರ್ಗದರ್ಶನದಂತೆ ಈ ಯಾಗ ನಡೀತಾ ಇದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಕ್ಕಂಥದ್ದು.
ಓಕೆ,
ಒಟ್ಟಾರೆಯಾಗಿ DK Shivakumar ಅವರು ಸಿಎಂ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರ ಅಭಿಮಾನಿಗಳು ಈಗ ಯಾಗಕ್ಕೆ ಮುಂದಾಗಿರ್ತಕ್ಕಂಥದ್ದು ರಮ್ಯಾ.
Thank you ತಮ್ಮೆಲ್ಲ ಮಾಹಿತಿಗಾಗಿ.